ಯಾರೇ ಕೂಡ ಏನೇ ಕಟ್ಟಡ ಕಟ್ಟಿದ್ರು ಕೂಡ ನಾವು ಖಂಡಿತವಾಗಿ ಅದನ್ನು ಕಾನೂನು ಪ್ರಕಾರ ಕೈಗೊಂಡೇ ಕೊಡ್ಕೊಳ್ತೀವಿ, ಅದನ್ನು ಡಿಮಾಲಿಷನ್ನೇ ಮಾಡ್ತೀವಿ ಕಾನೂನು ಪ್ರಕಾರ.
ಸಂಘಟನೆ ಹೆಸರು ಹೆಸರುಗಳನ್ನು ದುರುಪಯೋಗ ಮಾಡಿಕೊಂಡು ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಇದನ್ನು ಈ ಕೂಡಲೇ ತೆರವುಗೊಳಿಸಬೇಕು ಅಂತ ಮಾನ್ಯ ಆಯುಕ್ತರಿಗೆ ನಾನು ಮನವಿ ಮಾಡಿದ್ದೇನೆ.
ಯಾರು ಮನೆ ಇಲ್ಲದೆ ಇರೋರು ಅಂಥವ್ರಿಗೆ ಕೊಟ್ಟು ಸಾಮಾಜಿಕ ನ್ಯಾಯ ಎತ್ತಿಡಬೇಕು ಅಂತ ನಾವು ಇವತ್ತು ಕಮಿಷನ್ ಅವ್ರಿಗೆ ಮನವಿ ಮಾಡಿದ್ದಕ್ಕೆ ಆ ಮನವಿಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ.
ಸರ್, ಈಗಾಗಲೇ ಫಲಾನುಭವಿಗಳಿಗೆ ಸಿಗದಂಥ ಒಂದು ಕಟ್ಟಡಗಳು ಬೇರೆ ಬಂಡವಾಳಶಾಹಿಗಳ ಮೂಲಕ ಕಟ್ಟಡ ಕಟ್ಟಿದ್ದಾರೆ, ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗ ನಮಗೆ ಸುಮಾರು ಜನ, ಸುಮಾರು ಸಂಘಟನೆಗಳು, ಪಬ್ಲಿಕ್ಕೆಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೆಂಬತ್ತಳ್ಳಿ ಗ್ರಾಮ ಸರ್ಕಾರಿ ಜಾಗದಲ್ಲಿ ಅದು ನಿರಾಶ್ರಿತರಿಗೆ, ನಮ್ಮ ಹೌಸ್ಲೆಸ್ ಸೈಟ್ಲೆಸ್ ಅಂತ ಏನು ಕರಿತೀವಿ, ವಸತಿ ರಹಿತರು, ನಿವೇಶನ ರಹಿತರಿಗೆ ಅದು ಜಮೀನನ್ನು ಗುರುತು ಮಾಡಿ ಅದನ್ನು ರಿಸರ್ವ್ ಮಾಡಿ ಜಿಲ್ಲಾಧಿಕಾರಿಗಳು ನಮಗೆ ಕೊಟ್ಟಿದ್ದಾರೆ.
ಹೌದು ಸರ್.
ಫಲಾನುಭವಿಗಳ ಆಯ್ಕೆಯನ್ನು ಬಾಕಿ ಇದೆ, ಆಯ್ಕೆ ಆಗಿಲ್ಲ. ಈ ಮಧ್ಯದಲ್ಲಿ ಅದನ್ನು ಯಾರೋ ಬಂದು ಕಟ್ಟಡಗಳನ್ನ ಕಟ್ಟಿ ಇದೆಲ್ಲ ಕಟ್ತಾರೆ ಅಂತ ನಾವು ದೂರುಗಳೆಲ್ಲ ಬಂದಿದೆ. ಸುಮಾರು ಸಂಘಟನೆಗಳು ಕೂಡ ನಮಗೆ ಬಂದು ದೂರು ಕೊಟ್ಟಿದ್ದಾರೆ. ಅದಾದಮೇಲೆ ನಾವು ನಮ್ಮಲ್ಲಿ ಒಂದಷ್ಟು ಸರ್ವೆ ಕೂಡ ಮಾಡಿದ್ವಿ, ಮಹಜರ್ ಕೂಡ ಮಾಡಿದ್ವಿ. ನಾವು ತಯಾರಿಸಿದ ಮಹಜರ್ನ ಆಧಾರದಲ್ಲಿ ಏನಿದೆ ಅಂದರೆ, ಇವನ್ ಬಿ ಎಮ್ ಟಿ ಎಫ್ ಪೊಲೀಸರು ಕೂಡ ಬಂದಿದ್ದಾರೆ. ಆ ಮಹಜರಲ್ಲಿ ನಮ್ಮ ಇರೋ ಮಾಹಿತಿ ಪ್ರಕಾರ ಯಾರೂ ಕೂಡ ಅಲ್ಲಿ ವಾಸ ಬಂದಿಲ್ಲ. ಇನ್ನು ಜಸ್ಟ್ ಈಗ ಫೌಂಡೇಶನ್ ಆ ಥರ ಈ ಥರ ಎಲ್ಲ ಕಟ್ಟಡ ಕಟ್ಟಕ್ಕೆ ಪ್ರಾರಂಭ ಮಾಡಿದರು. ನಂತರ ಪುನಃ ನನ್ನ ಹತ್ರ ಎರಡು ಸಲ ಸಂಘಟನೆಯವರು ಮತ್ತು ಅಲ್ಲಿರೋಲ್ಲ ಜನ ಬಂದು ನನ್ನ ಹತ್ರ ಮಾತಾಡಿದ್ರು. ಅವ್ರು ಒಂದು ಹೇಳಿದ್ರು, ಸರ್ ತಾವು ಬೇಗ ಆದಷ್ಟು ಬೇಗ ಅವ್ರಿಗೆ ಸೈಟು ಇನ್ನೊಂದು ಮಾಡಿ ಕೊಟ್ಟರೆ ಅವರೆಲ್ಲ ಪಾಪ ಯಾವುದೇ ಥರ ಮುಂದೆ ಮುಂದುವರ್ಸಲ್ಲ ಕೆಲಸ, ಕಟ್ಟಡ ಯಾವುದೂ ಪ್ರ ಕಟ್ಟ ಕಟ್ಟಲ್ಲ, ಅಲ್ಲಿಗೆ ಸ್ಥಗಿತಗೊಳಿಸ್ತೀವಿ, ಅದು ಸೊ ಅದು ಒಂದು ಸಮಸ್ಯೆ ಇತ್ಯರ್ಥಪಡಿಸಿ ಅಂತ ನಮಗೆ ಕೋರಿಕೆ ಸಲ್ಲಿಸಿದರು. ಅದು ನಾವು ಬಹುತೇಕ ಒಪ್ಪಿದ್ವಿ. ಆದರೆ ನಮಗೆ ಈಗ ಪುನಃ ನಮಗೆ ದೂರುಗಳು ಪ್ರತಿ ಇದು ಆರೋಪಗಳು ಬರ್ತಾ ಇರೋದೇನಪ್ಪ ಅಂದರೆ, ಅವರು they have continued their construction illegally.
Correct sir.
ಯಾವುದೇ ಕಾರಣಕ್ಕೂ ಅಕ್ರಮವಾಗಿ ಅನಧಿಕೃತವಾಗಿ ಕಟ್ಟಡಗಳನ್ನು ಸರ್ಕಾರಿ ಜಮೀನಿನಲ್ಲಿ ಒತ್ತುವರಿ ಇತ್ಯಾದಿ ಮಾಡಿ ಅಧಿಕೃತವಾಗಿ ಫಲಾನುಭವಿಗಳ ಆಯ್ಕೆ ಆಗದೆ ಯಾರೇ ಕೂಡ ಏನೇ ಕಟ್ಟಡ ಕಟ್ಟಿದ್ರು ಕೂಡ ನಾವು ಖಂಡಿತವಾಗಿ ಅದನ್ನು ಕಾನೂನು ಪ್ರಕಾರ ಕೈಗೊಂಡೇ ಕೊಡ್ಕೊಳ್ತೀವಿ, ಅದನ್ನು ಡಿಮಾಲಿಷನ್ನೇ ಮಾಡ್ತೀವಿ ಕಾನೂನು ಪ್ರಕಾರ. ಯಾಕಂದರೆ ಈಗಾಗಲೇ ನಾವು ಒಂದು ಸಲ ಆ ಎನ್ಕ್ವೈರಿ ಮಾಡಿದ್ದೀವಿ, ಮಹಜರ್ ಮಾಡಿದ್ದೀವಿ, ಫೋಟೋಗ್ರಾಫ್ ತೆಗೆದಿದ್ದೀವಿ, ಎಲ್ಲ ಕೂಡ ಅವ್ರು ಕರೆದು ವಾರನ್ ಕೂಡ ಮಾಡಿದ್ದೀವಿ, ತಿಳುವಳಿಕೆ ಕೂಡ ಕೊಟ್ಟಿದ್ದೀವಿ. ಪಾಪ ಯಾರು ಬಡವರಿದ್ದಾರೆ ಅವ್ರಿಗೆ ಈ ಥರ ಇದು ಕಾನೂನು ಈ ಥರ ಇದೆ, ನಿಮಗೆ ಇದು ಸಿಗುತ್ತೆ, ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ನೀವು ಕಾನೂನು ಕೈಗೆ ಎತ್ಕೊಳ್ಬೇಡಿ, ನೀವು ಮುಂದುವರಿಬೇಡಿ ಅಂತ ಕೂಡ ನಾವು ಅವ್ರಿಗೆ ತಿಳುವಳಿಕೆ ಕೂಡ ಹೇಳಿದ್ದೀವಿ. ಅದಾದರೂ ಆದರೂ ಕೂಡ ಯಾರು ಅವ್ರಿಗೆ ಅವ್ರ ಹಿಂದೆ ಯಾರಿದ್ದಾರೋ ಗೊತ್ತಿಲ್ಲ, ಅಥವಾ ಯಾರ್ದೋ ಒಂದು ಇದಕ್ಕೆ ಒಳಗಾಗಿ ಅಥವಾ ತಿಳುವಳಿಕೆ ಇಲ್ಲದೆ ಏನೋ ಮಾಡ್ತಾಯಿದ್ರೆ ಕಾನೂನನ್ನು ಕೈಗೆ ತೊಗೊಂಡು ಅವ್ರು ಏನಾರು ಮಾಡೋಕ್ಕೋದ್ರೆ ಖಂಡಿತ ನಾವು ಸ್ಪೇರ್ ಮಾಡಲ್ಲ, ಕಾನೂನು ಪ್ರಕಾರ ಕೈಗೊಂಡು ಕ್ರಮ ಕೈಗೊಂಡೇ ಕೈಗೊಳ್ತೀವಿ.
ಸೊ ಫಲಾನುಭವಿಗಳಿಗೆ ಯಾವಾಗ ಅದು
ಅಲ್ಲ, ಅದರದ್ದೇ ಆದ ಪ್ರೊಸೀಜರ್ ಇದೆ. ಫಲಾನುಭವಿಗಳ ಪಟ್ಟಿ ಬರಬೇಕು, ಅದಕ್ಕೊಂದು ಆಶ್ರಯ ಸಮಿತಿ ಇದೆ, ಸಮಿತಿ ಮುಂದೆ ಹೋಗಬೇಕು, ಅಲ್ಲ ಸಮಿತಿಯ ಫಲಾನುಭವಿಗಳ ಆಯ್ಕೆ ಮಾಡಬೇಕು, ಸೈಟನ್ನು ಫಾರ್ಮೇಷನ್ ಮಾಡಿ ಸೈಟನ್ನು ಹಂಚಿಕೆ ಮಾಡಬೇಕು, ಆಮೇಲೆ ಅವರು ಮನೆ ಕಟ್ಟಕ್ಕೆ ಬರಬೇಕು. ಅವ್ರು ಏಕಾಕಿ ಅವ್ರ ಪಾಡಿಗೆ ಎಲ್ಲದರಲ್ಲಿ ಎಲ್ಲದರಲ್ಲಿ ಮನೆ ಕಟ್ತಾ ಹೋಗ್ಬಿಟ್ರೆ ಅದು ಕಾನೂನು ಪ್ರಕಾರ ಕಾನೂನು ವಿರುದ್ಧ ಆಗುತ್ತೆ. ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಇಂಥ ಪ್ರಕರಣಗಳಲ್ಲಿ ಹಲವಾರು ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಆ ಹಿಂದೆ ಭಾಳ ಹಿಂದೆ ಎರಡು ಮೂರು ಪ್ರಕರಣಗಳಲ್ಲಿ ಇಂಥ ಒಂದು ಆದ ಒಂದು ಸಂದರ್ಭಗಳಲ್ಲಿ ಅಧಿಕಾರಿಗಳ ಮೇಲೆ ಕ್ರಮ ಯಾಕೆ ಆಗಲಿಲ್ಲ, ಕ್ರಮ ಕೈಗೊಳ್ಳಿ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಕಾನೂನನ್ನು ಕೈಗೆತ್ತಿಕೊಳ್ಳಿಕ್ಕೆ, ಅನಧಿಕೃತ ಕಟ್ಟಡಗಳ ನಿರ್ಮಾಣ ಮಾಡಲಿಕ್ಕೆ ಕಾನೂನಿನ ಬಾಹಿರವಾಗಿ ನಾವು ಬಿಡಲ್ಲ. ನಾವು ಕಾನೂನು ಕ್ರಮ ಕೈಗೆತ್ತಿಕೊಳ್ಳಿ in the interest of public, in the interest of public ನಾವು ಮಾಡೇ ಮಾಡ್ತೀವಿ, ಆಗ್ಬೋದು.
ಏನು ಬೆಂಗಳೂರು ನಗರ ದಕ್ಷಿಣ ತಾಲೂಕು ಉತ್ತರಳ್ಳಿ ಹೋಬಳಿ ಕೆಂ ಕೆಂಬತ್ತಳ್ಳಿ ಸರ್ವೆ ನಂಬರ್ ಐವತ್ತೈದರಲ್ಲಿ ಏನು ಆಶ್ರಯ ಯೋಜನೆಗೆ ಬಡವರಿಗೆ, ನಿರ್ಗತಿಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಅಂತ ಹೇಳಿ ಮೀಸಲಿಟ್ಟಿರುವಂಥ ಜಾಗವನ್ನು ಈ ಬಂಡವಾಳಶಾಹಿಗಳು ಈ ಕಬಳಿಸೋಕ್ಕೋಸ್ಕರ ರಾತ್ರಿ ರಾತ್ರಿ ಶೆಡ್ಗಳನ್ನ ನಿರ್ಮಿಸ್ತಾ ಇದ್ದಾರೆ. ಅದನ್ನು ತೆರವುಗೊಳಿಸಿ ಅಂತ ಅಂದ್ಬಿಟ್ಟು ಮಾನ್ಯ ಆಯುಕ್ತರಿಗೆ ನಾನು ಮನವಿ ಕೊಟ್ಟಿದ್ದೆ. ಈಗ ಮಾನ್ಯ ಆಯುಕ್ತರು ಹೇಳಿದ್ದಾರೆ, ಕೂಡಲೇ ಅದರ ಬಗ್ಗೆ ನಾನು ಆಕ್ಷನ್ ತಗೋತೀನಿ ಅಂತ ಹೇಳಿ ಹೇಳಿದ್ದಾರೆ. ಏನು ಬಡವರಿಗೆ ಅಂತ ಇಟ್ಟಿರೋ ಮೀಸಲಿಟ್ಟಿರುವಂಥ ಈ ಜಾಗವನ್ನು ಈ ಭೂಗಳರು ರಾತ್ರಿ ರಾತ್ರಿ ಕಟ್ಟಡಗಳನ್ನು ಕಟ್ಟಿ ಅದನ್ನು ಕಬಳಿಸೋದಕ್ಕೆ ಹೊರಟಿದ್ದಾರೆ. ಮತ್ತು ಕೆಲವರು ಸಂಘಟನೆ ಹೆಸರು ಹೆಸರುಗಳನ್ನು ದುರುಪಯೋಗ ಮಾಡಿಕೊಂಡು ಅಲ್ಲಿ ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಇದನ್ನು ಈ ಕೂಡಲೇ ತೆರವುಗೊಳಿಸಬೇಕು ಅಂತ ಮಾನ್ಯ ಆಯುಕ್ತರಿಗೆ ನಾನು ಮನವಿ ಮಾಡಿದ್ದೇನೆ. ಮಾ ಮಾನ್ಯ ಆಯುಕ್ತರು ಒಳ್ಳೆಯ ಸ್ಪಂದನೆಯನ್ನು ನೀಡಿದ್ದಾರೆ. ನನ್ನ ಹೆಸರು ಬನಶಂಕರಿ ನಾಗು, ದಲಿತ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರು.
ಸರ್, ನಾವೇನು ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಳ್ಳಿ ಹೋಬಳಿ ಕೆಂಬತ್ತಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ವಸತಿಹೀನರು, ನಿರ್ಗತಿಕರು, ಫಲಾನುಭವಿಗಳು ಅಲ್ಲದೆ ಇರೋಂಥವ್ರು ಯಾರು ಬೇರೆಯವ್ರಿಗೆ ಸಿಗಬಾರ್ದು, ಯಾರು ನಿಜವಾದ ಫಲಾನುಭವಿಗಳು, ಯಾರು ಮನೆ ಇಲ್ಲದೆ ಇರೋರು ಅಂಥವ್ರಿಗೆ ಕೊಟ್ಟು ಸಾಮಾಜಿಕ ನ್ಯಾಯ ಎತ್ತಿಡಬೇಕು ಅಂತ ನಾವು ಇವತ್ತು ಕಮಿಷನ್ ಅವ್ರಿಗೆ ಮನವಿ ಮಾಡಿದ್ದಕ್ಕೆ ಆ ಮನವಿಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಅದೇ ಯಾವುದೇ ರೀತಿ ಅಹಿತಕರ ಘಟನೆ ಆಗದೆ ಇರ್ತದೆ, ಅಕ್ರಮವಾಗಿ ಮನೆ ಕಟ್ಟೋದಕ್ಕೆ ಬರಲ್ಲ. ಎಂಥ ಭೂಗಳ್ಳರು ಬಂದ್ರೂ ಅವ್ರಿಗೆ ಕಾನೂನಾತ್ಮಕವಾಗಿ ನಾನು ಇಂಜೆಕ್ಷನ್ ಕೊಡೋದು ಗೊತ್ತಿದೆ ನನಗೆ, ನಾನು ಅದನ್ನು ಕ್ರಮ ಜರುಗಿಸ್ತೀನಿ. ಆ ಅಕ್ರಮವಾಗಿ ಒಂದು ಕಟ್ಟಡನ ಕಟ್ಟೋಕ್ಕೆ ಬಿಡಲ್ಲ. ಏನು ಆಶ್ರಯ ಕಮಿಟಿ ಯೋಜನೆ ಮುಂದೆ ಕಮಿಟಿ ಮುಂದೆ ಬಂದು ಎಲ್ಲರೂ ಜಿ ಡಿ ಜಿಲ್ಲಾಧಿಕಾರಿ ಮತ್ತು ಸಂಬಂಧಪಟ್ಟಂಥ ಕಮಿ ಕಮಿಟಿಯವರು ಏನಿದೆ ತಗೊಂಡು ಅಲ್ಲೋಗಿ ಸೈಟ್ನ ಮಾಜೂರು ಮಾಡಿ ಆ ಸೈಟ್ನ ಆಯ್ಕೆ ಮಾಡಿ ರೆಡಿ ಮಾಡಿಕೊಟ್ಟು ಕೊಡೋವರೆಗೂ ಯಾರು ಕಟ್ಟಡ ಕಟ್ಟಬಾರ್ದು. ಅದನ್ನು ಕಟ್ಟಿದ್ರೆ ನಾನು ಕಾನೂನು ರೀತಿ ಏನು ಜ ಕ್ರಮ ಜರುಗಿಸ್ಬೇಕು, ಪೊಲೀಸ್ ಫೋರ್ಸ್ ತಗೊಂಡು B M T F police ಎಲ್ಲ ಕಮಿ ಇದು ಫೋರ್ಸ್ ತಗೊಂಡು ಅದನ್ನು ತೆರವುಗೊಳಿಸುವ ಕಾರ್ಯವನ್ನು ಅತಿ ಶೀಘ್ರದಲ್ಲೇ ನಾಳೆ ನಾಡಿದ್ರಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ದೆಲ್ಲರದು ಸಂಘಟನೆಗಳು, ದಲಿತ ಸಂಘಟನೆ ಒಕ್ಕೂಟದ ಮತ್ತು ರಾಷ್ಟ್ರೀಯ ಅಂಬೇಡ್ಕರ್ ದಲಿತ ಸೇನೆ ಇದೆ, ಅದು ಈ ಥರ ಸಂಘಟನೆಗಳಿದೆ, ಯಾವ ಕಮ ಕೊಟ್ಟಿದ್ದು ಕಂಪ್ಲೇಂಟು ಅವರೆಲ್ಲ ಸ್ವಾಗತ ಮಾಡ್ತೀವಿ ಸರ್ ನಾವು.